ಮೂಡ ಕೊಡ್ತಾರೆ, ಮೂಡದ ಮೇಲೆ ನಾನು ಕಣ್ಣಿಟ್ಟಿದ್ದೀನಿ. ನಾನು ಯಾವತ್ತೂ ಕೂಡ ರಿಯಲ್ ಎಸ್ಟೇಟ್ ಮಾಡಿಲ್ಲ. ನಾವು ಯಾವತ್ತೂ ಕೂಡ ಹೋಗಿ ಒಂದಿನ ರಿಯಲ್ ಎಸ್ಟೇಟ್ ಆಗಲಿ ಆ ಒಂದು ಇದಕ್ಕೆ ನಾವು ಹೋಗೇ ಇಲ್ಲ. ಯಾಕಂದರೆ ನಮ್ಮ ತಂದೆಯವರು ನಲವತ್ತು ವರ್ಷ ರಾಜಕಾರಣ ಮಾಡಿ ಯಾವತ್ತೂ ಕೂಡ ಒಂದು ಸರ್ಕಾರಿ ಕಾರಲ್ಲಿ ಓಡಾಡ್ತಕ್ಕಂಥ ಅವಕಾಶ ಅವ್ರಿಗೆ ಸಿಕ್ಕಿರಲಿಲ್ಲ. ಸಾಮಾಜಿಕ ನ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸ ಈ ರಾಜ್ಯದಲ್ಲಿ ಯಾರು ಮಾಡಿ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಎಸ್ ಟಿ ಸಮುದಾಯವನ್ನು ಗುರುತಿಸಿ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಯಾಕಂದರೆ ಈ ಸಮುದಾಯಗಳಿಗೆ ಅವಕಾಶ ಸಿಗೋದು ಭಾಳ ಕಡಿಮೆ.
ಸೊ ಸಾಕಷ್ಟು ನಿರೀಕ್ಷೆಯನ್ನ ಹುಟ್ಟಿಸಿದಂತ ನಿಗಮ ಮಂಡಳಿ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತ ಈಗ ಮೊದಲ ಪಟ್ಟಿಯಲ್ಲಿ ಸರ್ಕಾರ ಶಾಸಕರನ್ನ ಆಯ್ಕೆ ಮಾಡುವ ಮೂಲಕ ಈಗ ಅದಕ್ಕೆ ಅಂತಿಮ ಎಳೆದಿದೆ. ಅದರಲ್ಲೂ ಕೂಡ ಈ ವಿಚಾರವಾಗಿ ಏನೋ ಮೈಸೂರು ಜಿಲ್ಲೆಯ ಎಚ್ ಡಿ ಕೋಟೆ ತಾಲೂಕಿನ ಶಾಸಕರಾದಂತಹ ಅನಿಲ್ ಚಿಕ್ಕಮಾದು ಅವರು ಜಂಗಲ್ ಲಾಡ್ಜ್ ಮತ್ತು ರೆಸಾರ್ಟ್ ನಿಗಮದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ವಿಚಾರವಾಗಿ ಮಾತನಾಡೋದಕ್ಕೆ ಸ್ವತಃ ಶಾಸಕರನ್ನ ಮುಟ್ಟಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್, ಮೊದಲನೇದಾಗಿ ಕಂಗ್ರಾಚುಲೇಷನ್. ಏನ್ ಅನ್ಸುತ್ತೆ ಸರ್?
ಭಾಳ ಖುಷಿ ಆಗ್ತದೆ. ಯಾಕಂದರೆ ನಾವು ಕೂಡ ನಿರೀಕ್ಷೆಯನ್ನು ಮಾಡಿಲ್ಲ. ಸಾಹೇಬ್ರಿಗೆ ಕೂಡ ನಾವು ಯಾವತ್ತೂ ಹೋಗಿ ನಮಗೆ ನಿಗಮ ಸ್ಥಾನಮಾನ ಕೊಡಿ ಅಂತ ನಾವು ಕೇಳಿ ನಾವು ಯಾವತ್ತೂ ಕೂಡ ಸಿದ್ದರಾಮಯ್ಯ ಸಾಹೇಬರು ನಮ್ಮ ತಂದೆ ಸಮಾನರು. ಖಂಡಿತವಾಗ್ಲೂ ನಮಗೆ ಈ ಸ್ಥಾನಮಾನ ಸಿಕ್ಕಿರ್ತಕ್ಕಂಥದ್ದು ನಮ್ಮದೊಂದು ಸೌಭಾಗ್ಯ. ಯಾಕಂದರೆ ನಮ್ಮ ತಂದೆಯವರು ನಲವತ್ತು ವರ್ಷ ರಾಜಕಾರಣ ಮಾಡಿ ಯಾವತ್ತೂ ಕೂಡ ಒಂದು ಸರ್ಕಾರಿ ಕಾರಲ್ಲಿ ಓಡಾಡ್ತಕ್ಕಂಥ ಅವಕಾಶ ಅವ್ರಿಗೆ ಸಿಕ್ಕಿರಲಿಲ್ಲ. ಅವರ ಒಂದು ಪರಿಶ್ರಮದಿಂದ, ನನಗೆ ತಾಲೂಕಿನ ಜನತೆಯ ಆಶೀರ್ವಾದದಿಂದ ಮತ್ತು ನಮ್ಮ ಧ್ರುವಣ್ಣ ಸಾಹೇಬ್ರ ಒಂದು ಆಶೀರ್ವಾದದಿಂದ ನನಗೆ ಈ ಸ್ಥಾನಮಾನ ಸಿಕ್ಕಿದೆ. ಖಂಡಿತವಾಗ್ಲೂ ಮೊದಲನೇದಾಗಿ ನನ್ನ ಕ್ಷೇತ್ರದ ಜನತೆಗೆ ಅವ್ರಿಗೆ ಕೃತಜ್ಞತೆಗಳನ್ನ ನಾನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ, ಅವ್ರಿಗೆ ಧನ್ಯವಾದಗಳನ್ನ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಮ್ಮ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಜೊತೆಗೆ ಡಿ ಕೆ ಶಿವಕುಮಾರ್ ಸಾಹೇಬರು, ಎ ಐ ಸಿ ಸಿ ಅಧ್ಯಕ್ಷರಾದಂಥ ಖರ್ಗೆ ಸಾಹೇಬರು, ಮಹದೇವಪ್ಪ ಸಾಹೇಬರು, ವಿಶೇಷವಾಗಿ ಯತೀಂದ್ರ ಸಿದ್ದರಾಮಯ್ಯ ಅವ್ರಿಗೆ ನಾನು ವೈಯಕ್ತಿಕವಾಗಿ ಅವ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ.
ಎರಡನೇ ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದೀರಿ, ಮತ್ತೆ ಈಗ ಜಂಗಲ್ ಲಾಡ್ಜ್ ಮತ್ತು ರೆಸಾರ್ಟ್ ನಿಗಮದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಿ. ಏನಾದರೂ ಬೇಡಿಕೆ ಇಟ್ಟಿದ್ರ ಇಂಥದ್ದೇ ಬೇಕು ಅಂತ, ಅಥವಾ ಅವ್ರು ಕೊಟ್ಟಿದ್ದನ್ನ ಒಪ್ಕೊಂಡಿದ್ದೀರಾ ಅಂತ?
ಖಂಡಿತವಾಗ್ಲೂ ನಾನು ಯಾವತ್ತೂ ಕೂಡ ದೊಡ್ಡವ್ರ ಹತ್ರ ಹೋಗಿ, ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಹೋಗಿ ನನಗೆ ನಿಗಮ ಮಂಡಳಿ ಸ್ಥಾನಮಾನ ಕೊಡಿ ಅಂತ ನಾನು ಯಾವತ್ತೂ ಕೂಡ ಬೇಡಿಕೆನ ಇಟ್ಟಿರಲಿಲ್ಲ. ಖಂಡಿತವಾಗ್ಲೂ ಸಾಮಾಜಿಕ ನ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸ ಈ ರಾಜ್ಯದಲ್ಲಿ ಯಾರು ಮಾಡಿ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಭಾಳ ಖುಷಿ ಆಗ್ತದೆ. ಯಾಕಂದರೆ ನಮ್ಮ ಒಂದು ವಾಲ್ಮೀಕಿ ಸಮುದಾಯಕ್ಕೆ ಮೂರು ಸಚಿವ ಸ್ಥಾನ ಜೊತೆಗೆ ಆರು ನಿಗಮ ಮಂಡಳಿ ಸ್ಥಾನವನ್ನು ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿದ್ದಾರೆ. ಇದು ನಮ್ಮ ಸಮಾಜದ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಪ್ರೀತಿ ವಿಶ್ವಾಸಕ್ಕೆ ವೈಯಕ್ತಿಕವಾಗಿ ಸಮಾಜದ ಪರವಾಗಿ ನಾನು ಅವ್ರಿಗೆ ಧನ್ ಧನ್ಯವಾದಗಳನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ಚುನಾವಣಾ ಪೂರ್ವದಲ್ಲಿ ನಾವು ಕೂಡ ನಿಮ್ಮಷ್ಟು ಒಂದಷ್ಟು ಗ್ರಾಮಗಳಿಗೆ ಭೇಟಿ ಕೊಟ್ಟಿದ್ವಿ. ನೀವು ಕ್ಯಾನ್ವಾಸ್ ಮಾಡಬೇಕಾದ್ರೆ ಜನ ಒಂದು ದೊಡ್ಡ ಮಟ್ಟದಲ್ಲಿ ಬೆಂಬಲವನ್ನು ಕೊಡ್ತಾ ಇದ್ರು. ಎರಡನೇ ಬಾರಿ ಶಾಸಕರಾಗಿ ಆಯ್ಕೆ ಆಯ್ತು, ಮತ್ತೆ ಮಂತ್ರಿಯಾಗಿ ಆಯ್ಕೆ ಆಗ್ತೀರಾ ಅಂತೇಳಿ ಈಗ ನಿಗಮ ಮಂಡಲದಲ್ಲಿ ಮಂಡಳಿಯಲ್ಲಿ ಸ್ಥಾನ ಕೊಟ್ಟಿದ್ದಾರೆ, ನಿಮಗೆ ತೃಪ್ತಿ ಇದೆಯಾ ಆಯ್ತು ಅಂತ?
ಖಂಡಿತವಾಗ್ಲೂ, ಯಾಕಂದರೆ ಈ ಸ್ಥಾನಮಾನ ಎಲ್ರಿಗೂ ಕೂಡ ಸಿಗಲ್ಲ. ಶಾಸಕ ಸ್ಥಾನಮಾನ ಆಗಲಿ, ನಿಗಮ ಸ್ಥಾನ ನಿಗಮ ಮಂಡಳಿ ಆಗಲಿ, ಸಚಿವ ಸ್ಥಾನ ಆಗಲಿ, ಎಲ್ರಿಗೂ ಕೂಡ ಒಂದೊಂದು ಅದೃಷ್ಟ ಇರಬೇಕು ಅಂತ ಹೇಳ್ತಾರೆ. ಯಾಕಂದರೆ ತಂದೆಯವರ ಒಂದು ಪರಿಶ್ರಮ, ಧ್ರುವಣ್ಣ ಸಾಹೇಬ್ರ ಒಂದು ಆಶೀರ್ವಾದ, ಕ್ಷೇತ್ರದ ಜನತೆ ಅವರು ಇಟ್ಟಿರತಕ್ಕಂಥ ನಂಬಿಕೆ, ಪ್ರೀತಿ, ವಿಶ್ವಾಸ, ಅದನ್ನು ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನು ಕಳೆದ ಐದು ವರ್ಷದಲ್ಲಿ ನಾನು ಮಾಡಿದ್ದೀನಿ. ನಾನು ಯಾವತ್ತೂ ಕೂಡ ನನಗೆ ಮಂತ್ರಿ ಸ್ಥಾನ ಕೊಡಿ ಅಂತ ನಮ್ಮ ಕ್ಷೇತ್ರದವ್ರನ್ನ ಕರ್ಕೊಂಡೋಗಿ ವರಿಷ್ಠರ ಹತ್ರ ಲಾಬಿ ಮಾಡೋದಾಗಲಿ, ಇಲ್ಲ ನನಗೆ ನಿಗಮ ಮಂಡಳಿ ಬೇಕೇ ಬೇಕು ಅಂತ ಕೇಳೋದಾಗಲಿ, ಯಾವತ್ತೂ ಕೂಡ ನಾನು ಹೋಗಿ ವರಿಷ್ಠರ ಹತ್ರ ನಾನು ಹೇಳೇ ಇಲ್ಲ. ಯಾಕಂದರೆ ಅವರೇ ಸಿದ್ದರಾಮಯ್ಯ ಸಾಹೇಬರು ಏನು ಒಂದು ಒಂದು ಯುವಕರನ್ನ ಗುರುತಿಸಿ ಒಂದು ಅವಕಾಶವನ್ನು ಈ ಒಂದು ನಮ್ಮ ಈ ಒಂದು ಎಸ್ ಟಿ ಸಮುದಾಯವನ್ನು ಗುರುತಿಸಿ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಯಾಕಂದರೆ ಈ ಸಮುದಾಯಗಳಿಗೆ ಅವಕಾಶ ಸಿಗೋದು ಭಾಳ ಕಡಿಮೆ, ತಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಇವತ್ತು ಈ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಸಾಮಾಜಿಕ ನ್ಯಾಯವನ್ನು ಕೂಡ ವಿಶೇಷವಾಗಿ ಒದಗಿಸ್ಕೊಟ್ಟಿದ್ದಾರೆ.
ಇನ್ನು ಜಂಗಲ್ ಲಾಡ್ಜ್ ಮತ್ತು ರೆಸಾರ್ಟ್ ನಿಗಮ ಮಂಡಳಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಿ. ಅಂದ್ರೆ ಅನಿಲ್ ಚಿಕ್ಕಮಾದು ಅವರು ಮೂಡಾ ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ರು ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಏನ್ ಹೇಳ್ತೀರಿ?
ಯಾವತ್ತೂ ಕೂಡ ನನಗೆ ಮೂಡ ನಿಗಮ, ನಾನು ನಿಗಮನೇ ಕೇಳಿಲ್ಲ ನಾನು ಆ್ಯಕ್ಚುಲಿ. ಅದರಲ್ಲೂ ಕೂಡ ವಿಶೇಷವಾಗಿ ಮೂಡ ಕೊಡ್ತಾರೆ, ಮೂಡದ ಮೇಲೆ ನಾನು ಕಣ್ಣಿಟ್ಟಿದ್ದೀನಿ. ನಾನು ಯಾವತ್ತೂ ಕೂಡ ರಿಯಲ್ ಎಸ್ಟೇಟ್ ಮಾಡಿಲ್ಲ. ನಾವು ಯಾವತ್ತೂ ಕೂಡ ಹೋಗಿ ಒಂದಿನ ರಿಯಲ್ ಎಸ್ಟೇಟ್ ಆಗಲಿ ಆ ಒಂದು ಇದಕ್ಕೆ ನಾವು ಹೋಗೇ ಇಲ್ಲ. ಆದ್ದರಿಂದ ನಾನು ಯಾವತ್ತೂ ಕೂಡ ಮೂಡ ನನಗೆ ನಿಗಮ ದೊಡ್ಡವ್ರ ಹತ್ರನೂ ಕೂಡ ನಾನು ಮಾತಾಡಿಲ್ಲ. ಏನೇ ಕೊಟ್ಟರು ಕೂಡ ನಾನು ಒಂದು ಪ್ರಸಾದ ರೀತಿ ನಾನು ಸ್ವೀಕಾರವನ್ನು ಮಾಡಿದ್ದೀವಿ. ಇದಕ್ಕೇ ಈ ಏನು ಜಂಗಲ್ ರೆಸಾರ್ಟ್ ಕೊಟ್ಟಿದ್ದಾರೆ, ಇದಕ್ಕೆ ಕೆಲಸ ಮಾಡಿ ಸ್ಟ್ರೆಂತ್ ಡೌನ್ ಮಾಡಿ ಅದರಲ್ಲಿ ಸರ್ಕಾರಕ್ಕೆ ಗೌರವ ಬರ್ತಕ್ಕಂಥ ರೀತಿಯಲ್ಲಿ ನಾನು ನಡ್ಕೊಂಡು ಕೆಲಸವನ್ನು ಮಾಡ್ತೀನಿ.
ಈಗ ನಿಗಮ ಮಂಡಳಿ ಅಧ್ಯಕ್ಷರಾಗಿ ಆಯ್ಕೆ ಈ ಸಂದರ್ಭದಲ್ಲಿ ನಿಮ್ಮ ತಂದೆ ಚಿಕ್ಕಮಾದು ಮತ್ತೆ ನಿಮ್ಮ ರಾಜಕೀಯ ಗುರುವಾದಂತ ಧ್ರುವ ನಾರಾಯಣ ಅವ್ರನ್ನ ನೆನೆಸ್ಕೊಳ್ಳೋದಾದ್ರೆ ಏನ್ ಹೇಳ್ತೀರಿ?
ಅಂದರೆ ಭಾಳ ಸಂತೋಷ ಪಡ್ತಿದ್ರು, ಭಾಳ ನಿರೀಕ್ಷೆನೂ ಕೂಡ ಅವರು ಕೂಡ ನಾನು ಕೂಡ ಇಟ್ಕೊಂಡಿಲ್ಲ. ನಾನು ಇಷ್ಟು ಲೀಡಲ್ಲಿ ಗೆಲ್ತೀನಿ ನಾನು ಕೂಡ ಇಟ್ಕೊಂಡಿರಲಿಲ್ಲ. ಅಷ್ಟು ಲೀಡು ಕ್ಷೇತ್ರ ಜನತೆ ಕೊಟ್ಟಿದ್ದಾರೆ. ಇವತ್ತಿದ್ದಿದ್ರೆ ಭಾಳ ಖುಷಿ ಪಡ್ತಾಯಿದ್ರು.
ಚುನಾವ ಚುನಾವಣಾ ಪೂರ್ವದಲ್ಲೂ ಕೂಡ ಒಂದಷ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ರಿ, ಭರವಸೆ ಕೊಡ್ತಾ ಇದ್ರಿ. ಅಂದ್ರೆ ಎಚ್ ಡಿ ಕೋಟೆ ವಿಭಾ ಎಚ್ ಡಿ ಕೋಟೆ ಭಾಗದಲ್ಲಿ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ ಅಂತೇಳಿ. ಈಗ ನೀವು ನಿಗಮ ಮಂಡಳಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಿ, ಈ ಒಂದು ನಿಟ್ಟಿನಲ್ಲಿ ನಿರುದ್ಯೋಗ ಸಮಸ್ಯೆಯನ್ನು ಹೋಗಲಾಡಿಸಲು ಯಾವ ರೀತಿ ಕೆಲಸ ಮಾಡ್ತೀರಾ ಅಂತ?
ಮೊದಲನೇ ಬಾರಿ ಗೆದ್ದಾಗ ನಾನು ಮಾಡಿದೆ. ಮತ್ತೊಮ್ಮೆ ಒಂದು ಉದ್ಯೋಗ ಮೇಳ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಈಗ ಸರ್ಕಾರ ಇದೆ, ಆ ಸರ್ಕಾರದ ಯೋಜನೆ ಅಡಿಗಳನ್ನ ಇವತ್ತು ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಇರ್ಬೋದು, ಎಲ್ಲನೂ ತಂದು ಆ ಡೆವಲಪ್
ಎಚ್ ಡಿ ಕೋಟೆ ತಾಲೂಕು ಅಂದ್ರೆ ಇಡೀ ಏಷ್ಯಾ ಖಂಡದಲ್ಲಿ ಅತ್ಯಂತ ಹೆಚ್ಚು ಜಲಸಂಪನ್ಮೂಲವನ್ನು ಹೊಂದಿರತಕ್ಕಂಥ ತಾಲೂಕು, ಜೊತೆಗೆ ಸಾಕಷ್ಟು ಪ್ರದೇಶ ಈ ನಿಟ್ಟಿನಲ್ಲಿ ಉದ್ಯೋಗ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೀರಿ?
ಒಂದು ವಿಶೇಷವಾಗಿ ಹಿಂದುಳಿದ ತಾಲೂಕಿಗೆ ಪ್ಯಾಕೇಜ್ ಮಾಡಿಕೊಟ್ರೆ ಅಲ್ಲಿರ್ತಕ್ಕಂಥ ರಸ್ತೆ ಸಮಸ್ಯೆ ನಾವು ಮೊದಲನೇದಾಗಿ ಎದುರಿಸ್ತಕ್ಕಂಥದ್ದು ಸಂಪರ್ಕ ರಸ್ತೆಗಳು ಕೆಲವೊಂದು ಗ್ರಾಮಗಳಿಗಿಲ್ಲ. ಆ ರಸ್ತೆಗಳಿಗೆ ಮಾಡ್ತಕ್ಕಂಥ ಒಂದು ಗುರಿಯನ್ನು ಇಟ್ಕೊಂಡಿದ್ದೀನಿ. ಮತ್ತು ಕುಡಿಯೋ ನೀರು ಯೋಜನೆಗಳು, ಈಗ ಆಲ್ರೆಡಿ ಬಹುಗ್ರಾಮ ಕುಡಿಯೋ ನೀರು ಯೋಜನೆ ಹಿಂದೆ ಧ್ರುವಣ್ಣ ಸಾಹೇಬ್ರು ನಮ್ಮ ತಂದೆಯವರಿದ್ದಾಗ ಮೂರು ಹೋಬ್ಳಿಲಿ ಮಾಡಿದ್ದಾರೆ, ಇನ್ನೂ ಎರಡು ಹೋಬ್ಳಿಲಿ ನಾವು ಮಾಡಬೇಕಾಗ್ತದೆ. ಈಗ ಆಲ್ರೆಡಿ ಸರ್ಕಲ್ ಸರ್ಕಾರ ಅದಕ್ಕೂ ಕೂಡ ಅಪ್ರೂವಲ್ ಆಗಿದೆ, ಇನ್ನೇನು ಟೆಂಡರ್ ಪ್ರೊಸೆಸಿಂಗ್ ಆಗ್ತದೆ. ಆಲ್ಮೋಸ್ಟ್ ಅಲ್ಲಿ ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಕುಡಿಯೋ ನೀರು ಯೋಜನೆ ಕಂಪ್ಲೀಟ್ ಆಗ್ತದೆ. ಇನ್ನು ಉಳಿಕೆ ಇರ್ತದೆ ನಮಗೆ ರಸ್ತೆಗಳು ಮತ್ತು ಭವನಗಳು, ಇದು ಮೇಜರ್ ಟಾಸ್ಕ್ ಇರ್ತಕ್ಕಂಥದ್ದು. ಇನ್ಕಂಪ್ಲೀಟ್ ಭವನನೇ ನಾವು ಎರಡು ಸಾವಿರದ ಹನ್ನೆರಡರಿಂದ ಇನ್ಕಂಪ್ಲೀಟ್ ಭವನಗಳಿದೆ. ಜೊತೆಗೆ ರಸ್ತೆಗಳಿಗೂ ಕೂಡ ಹೆಚ್ಚಿನ ರೀತಿಯ ಅನುದಾನಗಳು ನಮಗೆ ಬೇಕಾಗ್ತದೆ. ಇವತ್ತು ಇರಿಗೇಷನ್ ಡಿಪಾರ್ಟ್ಮೆಂಟಿಂದ ಇರ್ಬೋದು, ಜೊತೆಗೆ ನಮ್ಮ ಪಿ ಡಬ್ಲ್ಯೂ ಡಿ ಇಲಾಖೆ ಇರ್ಬೋದು, ಇದೆಲ್ಲ ಕೂಡ ಅನುದಾನ ಬೇಕಾಗ್ತದೆ. ಮತ್ತು ವಿಶೇಷವಾಗಿ ರೈಲ್ವೆ ಬ್ಯಾರಿಗೇಡ್ ನೀವು ನೋಡ್ತಿದ್ದೀರಿ, ನಮ್ಮ ಒಂದು ತಾಲೂಕಿನಲ್ಲಿ ಈ ವರ್ಷನೇ ಸುಮಾರು ಒಂದು ಹನ್ನೆರಡು ಜನ ಪ್ರಾಣಿ ದಾಳಿ ವರ್ಷದ ಮಗು ಜೊತೆಗೆ ಅರವತ್ತು ವರ್ಷದ ತನಕ ವಯಸ್ಸಾಗಿರ್ತಕ್ಕಂಥವ್ರು ತೀರೋಗಿದ್ದಾರೆ. ಈಗ ಆಲ್ರೆಡಿ ನಾನು ಮುಖ್ಯಮಂತ್ರಿಗಳಿಗೂ ಕೂಡ ಮನವಿಯನ್ನು ಮಾಡಿದ್ದೀನಿ. ಮತ್ತು ಅರ್ಜುನನ ಸ್ಮಾರಕವನ್ನು ಕೂಡ ಮಾಡೋಕ್ಕೆ ಈಗ ಆಲ್ರೆಡಿ ಮನವಿಯನ್ನು ನಾನು ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿದ್ದೀನಿ. ಇವೆಲ್ಲವನ್ನು ಕೂಡ ಕ್ಷೇತ್ರದ ಅಭಿವೃದ್ಧಿ ಸರ್ಕಾರನೂ ಕೂಡ ಇದೆ. ಈಗ ಆಲ್ರೆಡಿ ಎಲ್ಲ ಗ್ರಾಮಗಳಿಗೂ ಕೆಲವೊಂದು ಗ್ರಾಮಗಳಿಗೆ ಭೇಟಿ ಮಾಡಿದ್ದೀನಿ, ಇನ್ನೊಂದು ಕೆಲವು ಗ್ರಾಮಗಳಿಗೆ ಭೇಟಿ ಮಾಡಬೇಕಾಗ್ತದೆ. ಇದರಿಂದ ಈ ಸಂದರ್ಭದಲ್ಲಿ ತಾಲೂಕಿಗೆ ವಿಶೇಷವಾಗಿ ಅನುದಾನವನ್ನು ತಂದು ಕೆಲಸ ಕಾರ್ಯಗಳನ್ನ ಖಂಡಿತವಾಗ್ಲೂ ನೂರಕ್ಕೆ ನೂರು ಮಾಡಿ ಕ್ಷೇತ್ರವನ್ನು ಪ್ರವಾಸಿಗರ ತಾ ಕ್ಷೇತ್ರ ಆಗಿ ಘೋಷಣೆ ಮಾಡಿಕೊಡ್ಬೇಕು ಅಂತಲೂ ಕೂಡ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ನಾನು ಸಲ್ಲಿಸಿದ್ದೀನಿ.
ಸರ್, ಈಗ ನೀವೇ ಹೇಳಿದಂತೆ ಎಚ್ ಡಿ ಕೋಟೆ ಒಂದು ಕಬಿನಿ ನೀರಿದೆ, ಪ್ರವಾಸಿ ತಾಣವಾಗಿ ಮಾರ್ಪಾಡಾಗ್ತದೆ. ಇದ್ರ ಜೊತೆಗೆ ಇಲ್ಲಿ ಅಕ್ರಮ ಕಟ್ಟಡಗಳು ಕೂಡ ತಲೆ ಎತ್ತುತ್ತಾ ಇದೆ, ಜೊತೆಗೆ ಅಕ್ರಮ ರೆಸಾರ್ಟ್ಗಳು ಕೂಡ ತಲೆ ಎತ್ತಾ ಇದೆ. ಇದು ಒಂದು ತಾಲೂಕೆ ಬೇರೆ ರೀತಿಯ ಮಾರಕವಾದ ಪರಿಣಾಮ ಬೀರ್ಬಹುದಾ? ಅದನ್ನ ಕಡಿವಾಣ ಹಾಕೋದು ನೀವು ಯಾವ ರೀತಿ ಕೆಲಸ ಮಾಡ್ತೀರಾ?
ಖಂಡಿತವಾಗ್ಲೂ ಹಲವಾರು ಬಾರಿ ನಾವು ಚರ್ಚೆಯನ್ನು ಮಾಡಿದ್ದೀವಿ. ಕೆಲವೊಂದು buffer zone, tiger reserve forest, eco sensitive zone ಇದ್ರ ಅಡಿಯಲ್ಲಿ ಬರ್ತದೆ. ನಾವು ಯಾರೂ ಕೂಡ ಕೆಲವರು ಮಾಡ್ತಿರತಕ್ಕಂಥವ್ರು ನಾವು ರೆಸಾರ್ಟ್ ಮಾಡ್ತಿಲ್ಲ, ಫಾರ್ಮ್ ಹೌಸ್ಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ಅನ್ನೋದು ಕೂಡ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಾನು ಅಧಿಕಾರ ಸ್ವೀಕಾರ ಮಾಡಿದ ನಂತರ ಇದ್ರ ಬಗ್ಗೆ ಸಮಾಲೋಚನೆಯನ್ನು ಮಾಡಿ ಆ ಥರ ಏನಾದ್ರು ಬಫರ್ ಝೋನಲ್ಲಿ, ಟೈಗರ್ ರಿಸರ್ವ್ ಫಾರೆಸ್ಟಲ್ಲಿ, ಎಕೋ ಸೆನ್ಸಿಟಿವ್ ಝೋನಲ್ಲಿ ಯಾರು ಮಾಡ್ತಿರ್ತಕ್ಕಂಥವ್ರು ಏನಾದ್ರು ಇದ್ದರೆ, ಪರ್ಮಿಷನ್ ಸಿಗ್ತಾ ಹೋದರೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ಕ್ರಮ ವಹಿಸೋಕ್ಕೆ ಮೇಲಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅದನ್ನು ಮೇಲೆ ಜಿಲ್ಲಾ ಅಧಿಕಾರಿಗಳಿರ್ಬೋದು, ಅವ್ರ ಮೇಲೆ ಸಂಬಂಧಪಟ್ಟಂಥ ಅಧಿಕಾರಿಗಳಿರ್ಬೋದು, ಸರ್ಕಾರಕ್ಕೆ ಜ ಗಮನಕ್ಕೆ ತಂದು ಅವ್ರಿಗೆ ಏನು ಕ್ರಮವನ್ನು ವಹಿಸ್ಬೋದು ಖಂಡಿತವಾಗ್ಲೂ ಮಾಡ್ತೀನಿ.
ಇನ್ನು ಯತೀಂದ್ರ ಸಿದ್ದರಾಮಯ್ಯ ಅವರು ಕಳೆದ ಬಾರಿ ನಿಮ್ಮೊಟ್ಟಿಗೆ ಶಾಸಕರಾಗಿ ಕೆಲಸ ಮಾಡಿದ್ರು, ಈಗ ಆಶ್ರಯ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಇನ್ನು ತಾಲೂಕಿಗೆ ಅನುದಾನ ತರೋ ನಿಟ್ಟಿನಲ್ಲಿ ಯತೀಂದ್ರ ಸಿದ್ದರಾಮಯ್ಯನಿಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ?
ಖಂಡಿತವಾಗ್ಲೂ ನನಗೇನಾದ್ರು ಈ ಸ್ಥಾನಮಾನ ಸಿಕ್ಕೈತೆ ಅಂದರೆ ಮೂಲ ಕಾರಣ ಯತೀಂದ್ರ ಸಿದ್ದರಾಮಯ್ಯ ಅವರೇ. ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನನ್ನ ಅಧಿಕಾರ ಸಿಕ್ಕಲಿ ಅಂತ ನಾನು ಹೇಳಲ್ಲ, ಅವ್ರಿಗೆ ಜನಸೇವೆ ಮಾಡ್ತಕ್ಕಂಥ ಅವಕಾಶ ಸಿಕ್ಕಲಿ ಅಂತ ಹೇಳ್ತೀನಿ. ಯಾಕಂದರೆ ಭಾಳ ವಿದ್ಯಾವಂತರು, ಡಾಕ್ಟ್ರು, ಬುದ್ಧಿವಂತರು, ಮತ್ತು ಯುವಕರ ಬಗ್ಗೆ ಕಾಳಜಿ ಇರ್ತಕ್ಕಂಥ ವ್ಯಕ್ತಿ, ಮತ್ತು ಯಾವುದೇ ರೀತಿ ಒಂದು ಮಗು ಥರ ಮನಸ್ಸಿರ್ತಕ್ಕಂಥ ವ್ಯಕ್ತಿ, ಯಾವುದೇ ರೀತಿ ಅವ್ರಿಗೆ ಸಾಮಾಜಿಕ ನ್ಯಾಯ, ಅವ್ರ ತಂದೆಯಲ್ಲಿ ಯಾವ ರೀತಿ ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಆ ನಿಟ್ಟಿನಲ್ಲಿ ಅವರು ಕೂಡ ಸಾಮಾಜಿಕ ನ್ಯಾಯಯುತವಾಗಿ ಇವತ್ತು ಕೆಲಸವನ್ನು ಮಾಡ್ತಿದ್ದಾರೆ. ಸುಮ್ಮನೆ ಯಾರ್ಯಾರೋ ಬೇರೆ ಬೇರೆ ರೀತಿ ಅವ್ರ ಬಗ್ಗೆ ಮಾತಾಡ್ಬೋದು, ಅದು ಗೊತ್ತಿದ್ರೆ ಅವ್ರ ಬಗ್ಗೆ ಮಾತಾಡಬೇಕು. ಸುಮ್ಮ ಸುಮ್ಮನೆ ವೈಯಕ್ತಿಕವಾಗಿ ಟೀಕಿಸೋದು ಚೆನ್ನಾಗಿರಲ್ಲ. ಇವತ್ತು ಅವರು ಎಲ್ಲ ಸರ್ವಧರ್ಮದ ಬಗ್ಗೆ ಭಾಳ ತಿಳ್ಕೊಂಡಿರ್ತಕ್ಕಂಥ ವ್ಯಕ್ತಿ. ಆದ್ದರಿಂದ ಅವ್ರಿಗೆ ಮುಂದಿನ ದಿನಗಳಲ್ಲಿ ಜನಸೇವೆ ಮಾಡ್ತಕ್ಕಂಥ ಅವಕಾಶ ಆದಷ್ಟು ಬೇಗನೆ ಬರಲಿ ಅಂತ ನಾನು ಕೂಡ ಮನವಿಯನ್ನು ಮಾಡ್ತೀನಿ, ವರಿಷ್ಠರಿಗೂ ಕೂಡ ಮನವಿ ಮಾಡ್ತೀನಿ. ಯಾಕಂದರೆ ತಂದೆಯವ್ರಿಗೆ ಅವಕಾಶವನ್ನು ಅವ್ರು ಕಲ್ಪಿಸ್ಕೊಟ್ಟಿದ್ದಾರೆ. ಯಾಕಂದರೆ ಇವತ್ತು ಏನಾದ್ರು ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳು ಆಗಬೇಕು ಅಂತಂದರೆ ಯತೀಂದ್ರ ಸಿದ್ದರಾಮಯ್ಯ ಅವರು ತ್ಯಾಗ ಮಾಡಿದ್ದಾರೆ. ಆ ತ್ಯಾಗದ ಫಲವಾಗಿ ನಮ್ಮ ವರಿಷ್ಠರು ಅದನ್ನು ಗಮನದಲ್ಲಿಟ್ಕೊಂಡು ಅವ್ರಿಗೆ ಆದಷ್ಟು ಬೇಗನೆ, ಇವತ್ತಿದ್ದಿರು ನೂರಕ್ಕೆ ನೂರು ಇನ್ನೂ ಹೈಯೆಸ್ಟ್ ಲೀಡಲ್ಲಿ ಗೆಲ್ತಿದ್ರು ಅಂತ. ಆದರೆ ಆ ರೀತಿ ಕೆಲಸ ಮಾಡಿದ್ರಿಂದನೇ ಸಿದ್ದರಾಮಯ್ಯ ಸಾಹೇಬರು ನಲವತ್ತೈದು ಸಾವಿರ ನಲವತ್ತೆಂಟು ಸಾವಿರ ಲೀಡಲ್ಲಿ ಗೆಲ್ಲಕ್ಕೆ ಸಾಧ್ಯ ಆಗ್ತಿದೆ. ಇವತ್ತು ಯತೀಂದ್ರ ಅವರು ಅವತ್ತು ಕೆಲಸ ಮಾಡಿರಲಿಲ್ಲ ಅಂದರೆ ಸಿದ್ದರಾಮಯ್ಯ ಸಾಹೇಬರು ಇಷ್ಟು ಲೀಡಲ್ಲಿ ಗೆಲ್ಲಕ್ಕೆ ಆಗ್ತಿರ್ಲಿಲ್ಲ, ಭಾಳ ಕಷ್ಟಪಡಬೇಕಾಗ್ತಿತ್ತು. ಖಂಡಿತವಾಗ್ಲೂ ಇದನ್ನು ವರಿಷ್ಠರು ಮನದಲ್ಲಿ ಇಟ್ಕೊಂಡು ಆದಷ್ಟು ಬೇಗನೆ ಅವ್ರಿಗೆ ಒಂದು ಜನಸೇವೆ ಮಾಡ್ತಕ್ಕಂಥ ಒಂದು ಅಧಿಕಾರನೂ ಕೂಡ ಸಿಕ್ಕಬೇಕು ಅನ್ನೋದು ನನ್ನ ಆಸೆನೂ ಕೂಡ ಇದೆ. ಅದು ಆದಷ್ಟು ಬೇಗನೆ ಆಗ್ತದೆ, ನೆರವೇರ್ತದೆ. ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಮನದಲ್ಲಿ ಇಟ್ಕೊಂಡು ಆದಷ್ಟು ಬೇಗನೆ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು.
ಅಂದ್ರೆ ಪರೋಕ್ಷವಾಗಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಯತೀಂದ್ರ ಸಿದ್ದರಾಮಯ್ಯ ಅವರು ಕ್ಯಾಂಡಿಡೇಟ್ ಆಗಬೇಕು ಅಂತ ಹೇಳ್ತಾ ಇದ್ದೀರಾ ಅಂತ?
ನಾನು ಹೇಳ್ತಾ ಇಲ್ಲ ಅದು, ಯಾಕಂದರೆ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ, ಅವ್ರಿಗೊಂದು ಅಧಿಕ ಒಂದು ಜನಗಳ ಸೇವೆ ಮಾಡ್ತಕ್ಕಂಥ ಒಂದು ಅಧಿಕಾರ ಸಿಗಬೇಕು ಅನ್ನೋದು ಒಂದು ಅಭಿಪ್ರಾಯ. ಅವಕಾಶ ಸಿಕ್ ತೆಗೆದುಕೊಂಡ್ರೆ ಖಂಡಿತವಾಗ್ಲೂ ನೂರಕ್ಕೆ ಅದಕ್ಕಿಂತ ಹೆಚ್ಚಿನ ರೀತಿ ಅವ್ರಿಗೆ ಸ್ಥಾನಮಾನ ಸಿಕ್ಕಲಿ ಅನ್ನೋದು ಕೂಡ ನಾನು ಆಶಿಸ್ತೀನಿ.
ಇನ್ನೊಂದು ಮತ್ತೊಂದು ವಿಚಾರ ಅಂತಂದ್ರೆ, ನೀವು ಪ್ರತಿನಿಧಿಸುವಂತ ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರದ ಮೊತ್ತ ಗ್ರಾಮದ ಗಿರಿಜನ ಕುರುಬ ಸೋಮಣ್ಣನವ್ರಿಗೆ ಪದ್ಮಶ್ರೀ ಪ್ರಶಸ್ತಿ ಬಂದಿದೆ, ಏನ್ ಹೇಳ್ತೀರಾ?
ಮೊದಲನೇದಾಗಿ ಅವ್ರಿಗೆ ಅವತ್ತೇ ನಾನು ನಮ್ಮ ಏನು ಗಣರಾಜ್ಯೋತ್ಸವ ದಿನ ಅವ್ರಿಗೆ ನಾನು ಸನ್ಮಾನವನ್ನು ಕೂಡ ಮಾಡಿದ್ದೀನಿ. ಖಂಡಿತವಾಗ್ಲೂ ಸೋಮಣ್ಣ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಭಾಳ ಆದಿವಾಸಿಗಳ ಬಗ್ಗೆ ಹೋರಾಟ ಮಾಡಿರ್ತಕ್ಕಂಥ ವ್ಯಕ್ತಿ. ವಿಶೇಷವಾಗಿ ನಮ್ಮ ತಾಲೂಕಿನ ಬುಡಕಟ್ಟು ಸಮುದಾಯದ ಸಂಸ್ಕೃತಿಯನ್ನು ಗುರುತಿಸ್ಕೊಂಡು ಕೆಲವ ಕೆಲವು ಚಿತ್ರದಲ್ಲಿ ಅವರು ಅಭಿನಯನ ಮಾಡಿ ಒಂದು ಪಾತ್ರವನ್ನು ಮಾಡಿ ಅಲ್ಲಿರ್ತಕ್ಕಂಥ ಸಂಸ್ಕೃತಿಯನ್ನು ಬಿಂಬಿಸ್ತಕ್ಕಂಥ ಕೆಲಸವನ್ನು ಸೋಮಣ್ಣ ಅವರು ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ತಾಲೂಕಿಗೆ ಗೌರವ ಬರುತ್ತ ರೀತಿ ಒಂದು ಪ್ರಶಸ್ತಿ ಕೂಡ ಅವ್ರಿಗೆ ಸಿಕ್ಕಿದೆ. ಈ ಸಂದರ್ಭದಲ್ಲಿ ಅವ್ರಿಗೆ ಅಭಿನಂದನೆಗಳ ಧನ್ಯವಾದಗಳನ್ನ ತಿಳಿಸಿ ಅಭಿನಂದನೆಗಳನ್ನ ತಿಳ್ಸೋಕೆ ಇಷ್ಟಪಡ್ತೀನಿ. ಭಾಳಷ್ಟು ಪಾಪ ಅವ್ರು ನೋಡಿದ್ರೆ ನಮಗೆಲ್ಲೋ ಒಂದು ಕಡೆ ಇಷ್ಟು ಬಡತನದಲ್ಲಿ ಇಟ್ಕೊಂಡು ಈ ಒಂದು ಸ್ಥಾನಮಾನ ಸಿಕ್ಕಿದೆ. ಖಂಡಿತವಾಗ್ಲೂ ನೀವು ನಂಬ್ತಿರೋ ಬಿಡ್ತಿರೋ, ಆ ಒಂದು ಪ್ರಶಸ್ತಿ ತಗೊಳಕ್ಕೂ ಕೂಡ ಅವ್ರಿಗೆ ಅಲ್ಲಿಗೆ ಹೋಗೋಕ್ಕೂ ಕೂಡ ಅವ್ರಿಗೆ ಖರ್ಚಿಗೂ ಕೂಡ ಕಾಸಿಲ್ಲ. ಇದು ಒಂದು ಕಡೆ ನೋವಾಗ್ತದೆ, ಒಂದು ಬುಡಕಟ್ಟು ಸಮುದಾಯಗಳನ್ನ ನೆನೆಸ್ಕೊಂಡ್ರೆ ಒಂದು ಕಡೆ ನೋವಾಗ್ತದೆ. ಅಂಥ ವ್ಯಕ್ತಿಗೆ ಇವತ್ತು ಆ ಗೌರವ ಸಿಕ್ಕಿದೆ. ನಮ್ಮ ಎಲ್ಲರ ಒಂದು ನಮ್ಮ ತಾಲೂಕಿನ ಒಂದು ಅದೃಷ್ಟನೋ ಪುಣ್ಯನೋ ಏನೋ, ನಮ್ಮ ತಾಲೂಕಲ್ಲಿ ಒಂದು ಕಬಿನಿ ಇರ್ತಕ್ಕಂಥದ್ದು, ಒಂದು ಬೆಟ್ಟ ಇರ್ತಕ್ಕಂಥದ್ದು, ಬುಡಕಟ್ಟು ಸಮುದಾಯಗಳು ಇರ್ತಕ್ಕಂಥದ್ದು, ವಿಶೇಷವಾಗಿ ಆ ಒಂದು ಸಮುದಾಯ ಅವ್ರಿಗೆ ಇನ್ನೂ ಕೂಡ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತೀನಿ.
ಎಸ್, ಇದಿಷ್ಟು ಏನೋ ಶಾಸಕ ಅನಿಲ್ ಚಿಕ್ಕಮಾದು ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನಿತಿನ್ ಅರಸ್ ಜೊತೆ ಉಮೇಶ್ ಕೋಟೆ, Suddi Naadu, ಮೈಸೂರು.